ನಮಸ್ಕಾರ ಸ್ನೇಹಿತರೆ, ನಾನು ಹನುಮಂತ್ ಮಾಗಿ. ಬೆಂಗಳೂರಿನಲ್ಲಿ ATMಗೆ ಹಣ ಹಾಕಲು ಹೊರಟಿದ್ದ ಖಾಸಗಿ ಏಜೆನ್ಸಿಯಾದ CMS ವಾಹನದ ಅಡ್ಡಗಟ್ಟಿ ನಡೆಸಿದ್ದ ಭರ್ಜರಿ 7.11 ಕೋಟಿ ರೂಪಾಯಿಯ ದರೋಡೆ ಪ್ರಕರಣ ಆರೋಪಿಗಳ ಬಂಧನವಾಗಿದೆ. ಹಾಡಹಗಲೇ ನಡೆದಿದ್ದ ಈ ಸಿನಿಮೀಯ ರೀತಿಯ ದರೋಡೆ ಕೇಸ್ ಅನ್ನು 3 ದಿನದಲ್ಲಿ ಬೆಂಗಳೂರು ಪೊಲೀಸರು ಭೇದಿಸಿದ್ದಾರೆ. ಮೂವರು ಪ್ರಮುಖ ಆರೋಪಿಗಳನ್ನು ಈಗಾಗಲೇ ಬಂಧಿಸಿದ್ದಾರೆ. ಅದೇ ರೀತಿಯಾಗಿ ಕೆಲವೊಂದಿಷ್ಟು ಹಣ ಕೂಡ ಸಿಕ್ಕಿದೆ, ಅಂದ್ರೆ ಹಣವನ್ನು ಕೂಡ ವಶಪಡಿಸಿಕೊಂಡಿದ್ದಾರೆ. ಈ ಒಂದು ಕಾರ್ಯಾಚರಣೆಯಲ್ಲಿ ಸಾಕಷ್ಟು ತೊಂದರೆಗಳನ್ನು ಕೂಡ ಪೊಲೀಸರು ಅನುಭವಿಸಿದ್ದಾರೆ. ಇವರಿಗೆ ಯಾವ್ಯಾವ ರೀತಿಯಾದಂತಹ ಸಮಸ್ಯೆಗಳು ಎದುರಾದವು, ಏನೆಲ್ಲ ಸವಾಲುಗಳು ಎದುರಾಗ್ತಾ ಇದ್ವು, ಸೊ ಈ ಒಂದು ಕುರಿತಾಗಿ ಅಷ್ಟು ಸುಲಭವಾದಂತಹ ತನಿಖೆ ಮಾಡೋದಕ್ಕೆ ಅಥವಾ ಅಷ್ಟು ಸುಲಭವಾಗಿ ಈ ಕಿಂಗ್ ಪಿನ್ಗಳನ್ನು ಕಂಡುಹಿಡಿಯುವಂಥದ್ದು ಸಾಧ್ಯವಾಗ್ತಾ ಇರಲಿಲ್ಲ. ಎಲ್ಲ ಸವಾಲುಗಳನ್ನು ಮೀರಿ ಹೇಗೆ ಕಂಡುಹಿಡಿಯೋದಕ್ಕೆ ಸಾಧ್ಯವಾಯಿತು, ಈ ಒಂದು ಕುರಿತಾಗಿ ಒಂದಿಷ್ಟು ಮಾಹಿತಿಯನ್ನು ನಾವು ಗಮನಿಸ್ತಾ ಹೋಗೋಣ. ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್, ಜೊತೆಗೆ ಒಂದಿಷ್ಟು ಕುತೂಹಲ ಅಂತಹದ್ದೆಲ್ಲವೂ ಕೂಡ ಮೂಡಿಸುತ್ತೆ. ಹಾಗಾಗಿ ವಿಡಿಯೋನ ಕೊನೆವರೆಗೂ ಕೂಡ ನೋಡಿ. ನೀವೇನಾದರೂ ಮೊದಲ ಸಲ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನೋಟಿಫಿಕೇಷನ್ಗಾಗಿ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಇನ್ನು ನೇರವಾಗಿ ವಿಷಯಕ್ಕೆ ಬಂದುಬಿಡೋಣ. ನಗದು ವ್ಯಾನ್ ದರೋಡೆ ಪ್ರಕರಣ ಪತ್ತೆ ಮಾಡಿದ್ದಾರೆ. ಬಂಧಿತರಿಂದ ಪೊಲೀಸರು ಒಟ್ಟು 60 ಗಂಟೆಯ ಒಳಗಾಗಿ, ನಾವೆಲ್ಲರೂ ಕೂಡ ಅರ್ಥ ಮಾಡಿಕೊಳ್ಬೇಕು, ಕೇವಲ 60 ಗಂಟೆಯ ಒಳಗಾಗಿ ಕಳ್ಳತನವಾಗಿದ್ದ HDFC bank ಒಟ್ಟು ಹಣದಲ್ಲಿ 5.76 ಕೋಟಿ ನಗದು ವಶಕ್ಕೆ ಪಡೆದುಕೊಂಡಿದ್ದಾರೆ. ಹಲವು ಸವಾಲುಗಳ ಮಧ್ಯೆ ತನಿಖೆ ನಡೆಸಿ ಆರೋಪಿಗಳನ್ನು ಕೂಡ ಈಗ ಬಂಧಿಸಿದ್ದಾರೆ ಮತ್ತು ಪ್ರಕರಣವನ್ನು ಒಂದು ಹಂತಕ್ಕೆ ತರುವಲ್ಲಿ ಪೊಲೀಸರು ಯಶಸ್ವಿ ಕೂಡ ಆಗಿದ್ದಾರೆ. ಬೆಂಗಳೂರನ್ನೇ ಬೆಚ್ಚಿ ಬೀಳಿಸಿರ್ತಕ್ಕಂತಹ ಪ್ರಕರಣ ಇದು. ಅದೇ ರೀತಿಯಾಗಿ ತನಿಖೆ ವಿವಿಧ ಆಯಾಮಗಳಲ್ಲಿ ನಡೆಸೋದಕ್ಕೆ ಪ್ರಾರಂಭಿಸ್ತಾರೆ. ಬಂಧಿತರ ವಿಚಾರಣೆ ನಡೆಸಿ ತಮ್ಮೊಂದಿಗೆ ಯಾರೆಲ್ಲ ಕೈ ಜೋಡಿಸಿದ್ದಾರೆ ಎಂಬುದನ್ನು ಒಂದಿಷ್ಟು ಮಾಹಿತಿಯನ್ನು ಪಡೆದುಕೊಳ್ತಾರೆ. ಅದೇ ರೀತಿಯಾಗಿ ನಿಮ್ಮ ಉದ್ದೇಶ ಏನಾಗಿತ್ತು, ಈ ಹಿಂದೆ ಯಾವೆಲ್ಲ ಕಡೆ ದರೋಡೆ ಮಾಡಿದ್ದಾರೆ ಎಂಬುದೆಲ್ಲವನ್ನು ಕೂಡ ಮಾಹಿತಿಯನ್ನು ಸಂಗ್ರಹ ಮಾಡ್ತಾರೆ. ಸಂಗ್ರಹ ಆದ ಬಳಿಕ ಇದೇ ನವೆಂಬರ್ 19/11/2025ರಂದು ನಡೆದ ಪ್ರಕರಣ ಇದಾಗಿದೆ. ATM ನಗದು ವಾಹನ ದರೋಡೆ ಪ್ರಕರಣಕ್ಕೆ ಮೊದಲೇ ನಿಖರವಾಗಿ ಯೋಜಿಸಲಾದ ಮತ್ತು ಮಾಹಿತಿ ಆಧಾರಿತ ದರೋಡೆ ಮಾಡಲಾಗಿತ್ತು. ಪರಿಚಯಸ್ಥರೇ ಯಾರೋ ಸಹಾಯ ಮಾಡಿದ್ದಾರೆ ಎಂಬ ಅನುಮಾನ ಪೊಲೀಸರಲ್ಲೂ ಕೂಡ ಮೂಡೋದಕ್ಕೆ ಪ್ರಾರಂಭಿಸಿತು. ಪ್ರಕರಣ ತನಿಖೆ ವೇಳೆ ಪೊಲೀಸರು ಹಲವು ಸವಾಲುಗಳನ್ನು ಕೂಡ ಎದುರಿಸೋದಕ್ಕೆ ಮುಂದಾಗ್ತಾರೆ. ಆ ಒಂದು ಸವಾಲುಗಳು ಏನೆಲ್ಲ ಇದ್ದುವು ಎಂಬುದನ್ನು ಒಂದಿಷ್ಟು ಗಮನಿಸ್ತಾ ಹೋಗೋಣ. ಅದೇ ರೀತಿಯಾಗಿ ಆ ಸವಾಲುಗಳು ಏನಾಗಿದ್ವು ಅಥವಾ ಹೇಗಿದ್ವು, ಅವುಗಳನ್ನು ಯಾವ ರೀತಿಯಾಗಿ ಫೇಸ್ ಮಾಡೋದಕ್ಕೆ ಸಾಧ್ಯವಾಯಿತು, ಆ ಕುರಿತಾಗಿ ಒಂದಿಷ್ಟು ಮಾಹಿತಿಯನ್ನು ತಿಳಿದುಕೊಂಡು ಹೋದರೆ ಖಂಡಿತವಾಗಿಯೂ ಈ ನಾಲಾಯಕರುಗಳನ್ನು ಬಂಧಿಸೋದಕ್ಕೆ ಏನೆಲ್ಲ ಕಾರಣವಾಯಿತು ಎಂಬುದು ಒಂದಿಷ್ಟು ತಿಳಿತಾ ಹೋಗುತ್ತೆ. ಹಾಗಾಗಿ ಆರಂಭದಲ್ಲಿ ಕೆಲವೊಂದಿಷ್ಟು ನಾವು ಪಾಯಿಂಟ್ಸ್ಗಳನ್ನು ಗಮನಿಸ್ತಾ ಹೋಗೋಣ, ದರೋಡೆ ಕೇಸ್ಗೆ ಏನೇನೆಲ್ಲ ಸವಾಲುಗಳು ಎದುರಾಗ್ತಾ ಇದ್ವು ಎಂಬುದನ್ನು. ಈ ದರೋಡೆ ನಿಖರವಾದ ಪೂರ್ವಯೋಜಿತವಾಗಿದ್ದು ಪ್ರಾಥಮಿಕ ಸುಳಿವು ಕೂಡ ಯಾರಿಗೂ ಕೂಡ ಸಿಗದೇ ರೀತಿಯಲ್ಲಿ ಇದ್ದುವು. ಅಂದರೆ ಸುಳಿವು ಸಿಗೋದಕ್ಕೆ ಸಾಕಷ್ಟು ಕಡಿಮೆಗಳಿದ್ದು ಈ ರೀತಿಯಾದಂಥ ಒಂದು ಸವಾಲು ಕೂಡ ಇತ್ತು. ಅದೇ ರೀತಿಯಾಗಿ ಅಪರಾಧಿಗಳು ಅನೇಕ CCTV ಕಾಣದ ಪ್ರದೇಶದಲ್ಲಿ ನಿಖರ ನಿಲುಗಡೆಗಳನ್ನು ಕೂಡ ಪಡೆದುಕೊಂಡಿದ್ದರು. ದರೋಡೆ ವೇಳೆ ಖದೀಮರು ಸಮಯದಲ್ಲಿ ಆ ಒಂದು ಸಂದರ್ಭದಲ್ಲಿ ಮೊಬೈಲ್ ಫೋನ್ಗಳನ್ನು ಕೂಡ ಬಳಕೆ ಮಾಡಿಕೊಂಡಿರಲಿಲ್ಲ. ತನಿಖೆ ದಿಕ್ಕು ತಪ್ಪಿಸಿಕೊಳ್ಳಲು ಹಲವು ಭಾಷೆಗಳಲ್ಲಿ ಸಂವಹನವನ್ನು ನಡೆಸಿದ್ರು. ಅಂದರೆ ಬೇರೆ ಬೇರೆ ಭಾಷೆಗಳಲ್ಲಿ ಮಾತನಾಡ್ತಾ ಇದ್ರು, ತಮ್ಮಲ್ಲಿ ಬೇರೆ ಬೇರೆ ಭಾಷೆಯನ್ನು ಬಳಸಿಕೊಳ್ತಾ ಇದ್ರು. ಪೊಲೀಸರಿಂದ ಕಣ್ತಪ್ಪಿಸಿಕೊಳ್ಳಲು ಅನೇಕ ವಾಹನಗಳನ್ನು ಬಳಸಿದರು. ಅವುಗಳ ನಂಬರ್ ಪ್ಲೇಟ್ಗಳನ್ನು ಕೂಡ ಪದೇ ಪದೇ ಬದಲಾಯಿಸಿ ಬಿಟ್ಟಿದ್ದಾರೆ. ಇನ್ನು ಸಾಮಾನ್ಯವಾಗಿ 7 ಕೋಟಿ ದರೋಡೆ ಮಾಡ್ತಾ ಇದ್ದಾರೆ ಅಂದಾಗ ಒಂದು ಪೂರ್ವ ಯೋಜಿತವಾದಂತಹ ಪ್ಲಾನ್ ಕೂಡ ಮಾಡಿಕೊಂಡಿರ್ತಾರೆ. ಅವರದೇ ಆದಂಥ ಪ್ಲಾನ್ನ ಮಾಡಿಕೊಂಡು ಪ್ರೊಫೆಷ್ನಲ್ ಆಗಿ ಕಳುವು ಮಾಡೋದಕ್ಕೆ ಮುಂದಾಗಿರ್ತಾರೆ. ಈ ರೀತಿಯಾದಂಥ ಎಲ್ಲ ಪ್ಲಾನ್ಗಳನ್ನು ಕೂಡ ಅವರು ಮಾಡ್ಕೊಂಡಿರ್ತಾರೆ. ಅದೇ ರೀತಿಯಾಗಿ ದರೋಡೆ ಮಾಡಿದ ನೋಟುಗಳು ಸರಣಿ ಸಂಖ್ಯೆಗಳ ದಾಖಲಾತಿ ಇರದ ಕಾರಣ ಗುರುತಿಸುವುದು ಕಷ್ಟ ಕೂಡ ಆಗಿಬಿಡುತ್ತೆ. ಅಧಿಕೃತವಲ್ಲದ ಮಾಧ್ಯಮ ವರದಿಗಳು ಕೂಡ ಆರಂಭಿಕ ತನಿಖೆಯ ಸಂವೇದನಾಶೀಲ ಹಂತಗಳಿಗೆ ಅಡಚಣೆಯನ್ನು ಕೂಡ ತಂದು ಬಿಡುತ್ತೆ. ಈ ಎಲ್ಲ ಸವಾಲುಗಳ ನಡುವೆಯೂ ತಾಂತ್ರಿಕ ವಿಶ್ಲೇಷಣೆ ಮತ್ತು ತಂಡದ ಸಂಯೋಜಿತ ಕಾರ್ಯದಿಂದ ಪ್ರಕರಣವನ್ನು ಪತ್ತೆ ಮಾಡಲಾಗಿದೆ ಎಂದು ನಗರ ಪೊಲೀಸ್ ಆಯುಕ್ತ ಸೀಮಂತ್ ಕುಮಾರ್ ಒಂದು ಕೃತಜ್ಞತೆಯನ್ನು ಕೂಡ ತಿಳಿಸಿಬಿಟ್ಟಿದ್ದಾರೆ. ಅಂದರೆ ತಂಡದ ಯಾರೆಲ್ಲ ತಂಡದಲ್ಲಿ ಕೆಲಸವನ್ನು ಮಾಡ್ತಾ ಇದ್ರು ಅವರೆಲ್ಲರಿಗೂ ಕೂಡ ಕೃತಜ್ಞತೆಯನ್ನು ಕೂಡ ತಿಳಿಸಿಬಿಟ್ಟಿದ್ದಾರೆ. ಇನ್ನು ಈ ಒಂದು ತಂಡದಲ್ಲಿ ಒಟ್ಟು ಎಷ್ಟು ಜನ ಕೆಲಸ ಮಾಡಿದ್ದಾರೆ ಆ ಎಲ್ರಿಗೂ ಕೂಡ 5 ಲಕ್ಷ ರೂಪಾಯಿ ಬಹುಮಾನವಾಗಿ ಕೊಡೋದಾಗಿ ಈ ಒಂದು ಪೊಲೀಸ್ ಆಯುಕ್ತರು ಆಗಿರ್ತಕ್ಕಂಥ ಸೀಮಂತ್ ಕುಮಾರ್ ಅವರು ತಿಳಿಸಿಬಿಟ್ಟಿದ್ದಾರೆ. ಅದೇ ರೀತಿಯಾಗಿ ಒಂದು ಆದೇಶವನ್ನು ಕೂಡ ಹೊರಡಿಸಿಬಿಟ್ಟಿದ್ದಾರೆ. ಮುಂದಿನ ದಿನದಲ್ಲಿ ಅದು ಯಾವ ರೀತಿಯಾಗಿ ಸಲ್ಲಿಸಬೇಕು, ಯಾವ ರೀತಿಯಾಗಿ ಅವರ ಕೈಗೆ ತಲುಪಿಸಬೇಕು ಅಂತಹದೆಲ್ಲವಕ್ಕೂ ಕೂಡ ಒಂದು ಯೋಜನೆಯನ್ನು ಕೂಡ ಮಾಡ್ಕೊಳ್ತಾ ಇದ್ದಾರೆ. ಸೊ ಈ ಒಂದು ದರೋಡೆ ಪ್ರಕರಣದ ಹಿನ್ನೆಲೆಯನ್ನು ಒಂದು ಚೂರು ಗಮನಿಸ್ತಾ ಹೋಗೋಣ. ಈ ಒಂದು ಸಂದರ್ಭದಲ್ಲಿ ಹಿನ್ನೆಲೆಯು ಕೂಡ ತುಂಬಾ ಮುಖ್ಯವಾಗಿ ಬಿಡುತ್ತೆ. ಹಾಗಾಗಿ ನವೆಂಬರ್ 19 ಮಧ್ಯಾಹ್ನ ಸುಮಾರಿನಲ್ಲಿ 7.11 ಕೋಟಿ ಹಣ ಒಯ್ಯುತ್ತಿದ್ದ ವ್ಯಾನ್ ಅನ್ನು ಡಿಜೆ ಹಳ್ಳಿಯ ಬಳಿ ಅಪರಿಚಿತರು RBI ನಿಯಂತ್ರಣಾಧಿಕಾರಿಗಳ ಹೆಸರಲ್ಲಿ ನಿಲ್ಲಿಸಿಬಿಡುತ್ತಾರೆ. ಹಣ ಒಯ್ಯುತ್ತಿದ್ದಂತಹ ವ್ಯಾನ್ ಅನ್ನು ಅಪರಿಚಿತರು ಬಂದು ಹಣ ಒಯ್ಯುತ್ತಿದ್ದಂತಹ ವ್ಯಾನ್ ಅನ್ನು ಅಪಹರಿಸಿರುವ ಬಗ್ಗೆ CMS ಸಂಘಟನೆಯಿಂದ ವರದಿ ದೊರೆಯುತ್ತದೆ. ನಂತರದ ತನಿಖೆಯಲ್ಲಿ ಈ ಘಟನೆ 12:48 ಗಂಟೆಗಳ ಸಮಯದಲ್ಲಿ Ashok pillar Jayanagar dairy circle ಬಳಿ ನಡೆದಿದೆ ಎಂಬುದು ಖಚಿತವಾದಂತಹ ಮಾಹಿತಿ ಕೂಡ ದೊರೆತು ಬಿಡುತ್ತದೆ. ಅಲ್ಲಿಂದ ಅಪರಾಧಿಗಳು ವ್ಯಾನ್ ಅನ್ನು ತಡೆದು ಶಸ್ತ್ರ ತೋರಿಸಿ ಬೆದರಿಸಿ ನಗದು ಪೆಟ್ಟಿಗೆಗಳನ್ನು ತೆಗೆದುಕೊಂಡು ಅಲ್ಲಿಂದ ಪರಾರಿಯಾಗಿ ಬಿಡ್ತಾರೆ. ಮಧ್ಯಾಹ್ನ 1:16 ಸಂದರ್ಭದಲ್ಲಿ ವಾಹನವನ್ನು ಬಿಟ್ಟು ಪರಾರಿಯಾಗಿರ್ತಾರೆ. ಈ ಕುರಿತು ಸಿದ್ದಾಪುರ ಪೊಲೀಸ್ ಠಾಣೆಯಲ್ಲಿ ದರೋಡೆ ಪ್ರಕರಣ ಕೂಡ ದಾಖಲಾಗಿ ಬಿಡುತ್ತೆ. ಇದೀಗ ಪೊಲೀಸರು ಪ್ರಕರಣದ ಆರೋಪಿಗಳನ್ನು ಕೂಡ ಬಂಧಿಸಿ ಬಿಟ್ಟಿದ್ದಾರೆ. ಇನ್ನು ಈ ಒಂದಿಷ್ಟು ದುಡ್ಡು ಕೂಡ ಸಿಕ್ಕಿಬಿಟ್ಟಿದೆ. ಈ ದುಡ್ಡು ಎಲ್ಲಿ ಸಿಕ್ತು, ಹೇಗೆ ಸಿಕ್ತು ಎಂಬುದನ್ನು ಕೂಡ ಒಂದಿಷ್ಟು ಗಮನಿಸ್ತಾ ಹೋಗೋಣ. ಪರ್ಟಿಕ್ಯುಲರ್ ಆಗಿ ಎಲ್ಲಿತ್ತು ಈ ದುಡ್ಡು, ಎಲ್ಲಿವರೆಗೂ ಹೋಗಿತ್ತು, ಈ ದುಡ್ಡು ಇಷ್ಟೇ ಮಾತ್ರ ಯಾಕೆ ಸಿಕ್ತು, ಇನ್ನು ಉಳಿದಿರುವಂಥ ದುಡ್ಡು ಎಲ್ಲೋಗಿದೆ? ಸೊ ಈ ಒಂದು ಕುರಿತಾಗಿ ಒಂದಿಷ್ಟು ಮಾಹಿತಿಯನ್ನು ಕೂಡ ಗಮನಿಸ್ತಾ ಹೋಗೋಣ. ಈ ಒಂದು ದುಡ್ಡು ಆಂಧ್ರದಲ್ಲಿ ಈಗ ಸಿಕ್ಕಿರ್ತಕ್ಕಂಥದ್ದು. ಆಂಧ್ರದ ಒಬ್ಬ ವ್ಯಕ್ತಿ ಈ ಒಂದು ಕೃತ್ಯದಲ್ಲೂ ಕೂಡ ಕೈಗೊಂಡಿರ್ತಾನೆ, ಅಂದ್ರೆ ಪಾಲ್ಗೊಂಡಿರ್ತಾನೆ. ನವೀನ್ ಎಂಬುವವನ ಬಂಧನ ಕೂಡ ಆಗುತ್ತೆ. ನವೀನ್ ಎಂಬುವವನ ನಿವಾಸದಲ್ಲಿ ಇಷ್ಟೆಲ್ಲ ದುಡ್ಡುಗಳು ಕೂಡ ಹೋಗಿ ನಿಂತಿರ್ಬಿಟ್ಟಿರುತ್ತೆ. ಈ ನವೀನ್ ಕೂಡ ಸಾಮಾನ್ಯವಾದಂಥ ವ್ಯಕ್ತಿ ಅಲ್ಲ, ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಕೆಲಸವನ್ನ ಮಾಡ್ತಾ ಇದ್ದಾನೆ. ಯಾಕೆ ಇಂತಹ ದುರ್ಬುದ್ಧಿ ಬಂತೋ ಗೊತ್ತಿಲ್ಲ, ಈ ರೀತಿ ರಾಬರಿ ಮಾಡೋದಕ್ಕೆ ಮುಂದಾಗ್ತಾನೆ. ಒಂದು ಟೀಮ್ನ ಕಟ್ಕೊಳ್ತಾರೆ, ಟೀಮ್ ಎಲ್ಲವನ್ನು ಕೂಡ ಕಟ್ಕೊಂಡು ರಾಬರಿ ಮಾಡೋದಕ್ಕೆ ತುಂಬಾ ಅಂದ್ರೆ ತುಂಬಾ ಸೆನ್ಸಿಟಿವ್ ಆಗಿ ಪ್ಲಾನ್ಗಳನ್ನ ಮಾಡ್ಕೊಂಡಿರ್ತಾರೆ. ಯಾರಿಗೂ ಕೂಡ ಏನು ಗೊತ್ತಾಗಬಾರ್ದು ಅನ್ನೋ ರೀತಿಯಲ್ಲಿ ಪ್ಲಾನ್ನ ಮಾಡ್ಕೊಂಡಿರ್ತಾರೆ. ಎಲ್ಲೆಲ್ಲಿ ಪರಿಚಯ ಆಗ್ತಾರೆ, ಹೇಗೆಲ್ಲ ಪರಿಚಯ ಆಗ್ತಾರೆ, ಮುಂದಿನ ದಿನದಲ್ಲಿ ಅದು ತನಿಖೆ ಆಗೋದಕ್ಕೆ ಸಾಧ್ಯವಾಗುತ್ತೆ. ಈ ನವೀನ್ ಮನೆಯಲ್ಲಿರ್ತಕ್ಕಂತಹ 5.56 ಕೋಟಿ ಹಣವನ್ನು ವಶಕ್ಕೆ ಪೊಲೀಸರು ಪಡೆದುಕೊಂಡಿದ್ದಾರೆ. ಇನ್ನು ಉಳಿದಿರ್ತಕ್ಕಂತಹ ಹಣ ಎಲ್ಲಿ ಹೋಗಿದೆ, ಹಾಗಾದ್ರೆ ಎಲ್ಲ ದುಡ್ಡು ಎಲ್ಲಿ ಹೋಗಿರುವುದಕ್ಕೆ ಸಾಧ್ಯ? ಈ ಕುರಿತಾಗಿ ಪೊಲೀಸರು ತನಿಖೆಯನ್ನು ಕೂಡ ಆರಂಭಿಸಿದ್ದಾರೆ. ಪ್ರಥಮ ಹಂತದಲ್ಲಿ ಇಷ್ಟೊಂದು ದುಡ್ಡು ಸಿಕ್ಕಿದೆಯಲ್ಲ, ಇದೊಂದು ಯಶಸ್ವಿ ಅಂತಲೇ ಹೇಳಬಹುದು. ಇಷ್ಟು ದುಡ್ಡು ಸಿಕ್ಕಿರ್ತಕ್ಕಂತಹ ಪೊಲೀಸರಿಗೆ ಆ ಒಂದು ದುಡ್ಡನ್ನು ಬಾಯಿ ಬಿಡಿಸುವಂಥದ್ದು ಅಥವಾ ಆ ದುಡ್ಡನ್ನು ಎಲ್ಲಿದೆ ಎಂಬುದನ್ನು ಗಮನಿಸೋದಕ್ಕೆ ಯಾವುದೇ ರೀತಿಯಾದಂಥ ದೊಡ್ಡ ಸಮಯ ಏನು ಬೇಕಾಗಲಿಲ್ಲ. ಪ್ರಥಮ ಹಂತದಲ್ಲಿ ಅಥವಾ ಪ್ರಾಥಮಿಕ ಹಂತದಲ್ಲಿ ಸಾಕಷ್ಟು ಸವಾಲುಗಳನ್ನು ಫೇಸ್ ಮಾಡಿರ್ತಕ್ಕಂಥ ಈ ಒಂದು ತಂಡ ಏನಿದೆ, ಈ ತಂಡ ಫೇಸ್ ಮಾಡಿರ್ತಕ್ಕಂಥ ಸಮಸ್ಯೆಗಳಿಂದ ಈ ರೀತಿಯಾದಂಥ ಒಂದು ಯಶಸ್ವಿಯನ್ನು ಕಾಣೋದಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ 6 ಕಾನ್ಸ್ಟೇಬಲ್ ಸೇರಿದಂತೆ ಹಿರಿಯ ಅಧಿಕಾರಿಗಳು ಕೂಡ ಇದರಲ್ಲಿ ಭಾಗಿಯಾಗಿದ್ದಾರೆ. ತನಿಖೆಯಲ್ಲಿ ಭಾಗಿಯಾಗಿದ್ದ ಎಲ್ಲ ಅಧಿಕಾರಿಗಳು ಕೂಡ 5 ಲಕ್ಷ ಬಹುಮಾನವನ್ನು ಕೂಡ ನೀಡೋದಾಗಿ ತನಿಖೆ ತಂಡದಲ್ಲಿ ಅಧಿಕಾರಿಗಳಿಗೆ ಸೋಮವಾರ ಅಭಿನಂದನೆಯನ್ನು ಕೂಡ ಸಲ್ಲಿಸುವುದಾಗಿ ಬೆಂಗಳೂರು ಪೊಲೀಸ್ ಆಯುಕ್ತ ಸೀಮಂತ್ ಕುಮಾರ್ ಹೇಳಿರ್ತಕ್ಕಂಥದ್ದು. ಈ ಕುರಿತಾಗಿ ಎಲ್ಲ ನಿಮಗೆ ಮಾಹಿತಿಯನ್ನು ಕೂಡ ಕೊಟ್ಟಿದ್ದೀನಿ. ಒಟ್ಟಾರೆಯಾಗಿ ಇಂತಹದ್ದೊಂದು ರಾಬರಿ ಇಡೀ ಬೆಂಗಳೂರು ಅಷ್ಟೇ ಅಲ್ಲದೆ ದೇಶವನ್ನೇ ಬೆಚ್ಚಿ ಬೀಳಿಸಿರ್ತಕ್ಕಂಥ ರಾಬರಿ ಇದಾಗಿತ್ತು. ಈ ದುಡ್ಡು ಎಲ್ಲೋಯ್ತು, ಹೇಗೋಯ್ತು, ಸಿಗುತ್ತಾ ಈ ಇಲ್ವಾ, ಈ ರೀತಿಯಾದಂಥ ಸಾಕಷ್ಟು ಪ್ರಶ್ನೆ ಅಂತಹದ್ದೆಲ್ಲವೂ ಕೂಡ ಕಾಡ್ತಾ ಇತ್ತು. ಎಲ್ಲದಕ್ಕೂ ಕೂಡ ಒಂದು ತೆರೆ ಎಳೆಯುವಂಥ ಸಮಯ ನಮ್ಮ ಬೆಂಗಳೂರಿನ ಪೊಲೀಸರು ಮಾಡಿರ್ತಾರೆ. ಈ ಒಂದು ಕೆಲಸಕ್ಕೆ ಶ್ಲಾಘನೀಯ ಸಲ್ಲಿಸರು ಕೂಡ ಅಥವಾ ಎಷ್ಟು ಕೃತಜ್ಞತೆಯನ್ನು ಹೇಳಿದ್ರು ಕೂಡ ಕಡಿಮೆ ಅಂತಲೇ ಹೇಳ್ಬೋದು. ಪೊಲೀಸ್ ಇಲಾಖೆ ಅಂದರೆ ಸಾಕಷ್ಟು ಜನರಿಗೆ ಒಂದು ರೀತಿಯಲ್ಲಿ ಕೆಟ್ಟ ಭಾವನೆಗಳು ಭಾಸವಾಗ್ತಾ ಇದ್ದಾವೆ. ಇತ್ತೀಚೆಗೆ ಆ ರೀತಿಯಾಗಿ ಮಾಡಿಕೊಳ್ತಾ ಇದ್ದಾರೆ. ಅಂತಹದ್ರಲ್ಲಿ ಇಂತಹ ಕೆಲಸವನ್ನು ಮಾಡುವಂಥ ಸಾಕಷ್ಟು ಜನ ಪೊಲೀಸ್ ಅಧಿಕಾರಿಗಳಿದ್ದಾರೆ, ನಿಷ್ಠಾವಂತ ಅಧಿಕಾರಿಗಳಿದ್ದಾರೆ. ಸೊ ಈ ಒಂದು ರಾಬರಿಯಲ್ಲಿ ಪೊಲೀಸರ ಕೈವಾಡವೂ ಕೂಡ ಇದೆ. ಇಂತಹದ್ದೆಲ್ಲವೂ ಕೂಡ ನಮ್ಮ ವ್ಯವಸ್ಥೆ ಇದೆ. ಈ ವ್ಯವಸ್ಥೆಯಲ್ಲಿ ನಾವು ಬದುಕ್ತಾ ಇದ್ದೀವಿ. ಸೊ ಯಾರಿಗೆ ಒಳ್ಳೆಯವರು ಅನ್ನಬೇಕು, ಯಾರಿಗೆ ಕೆಟ್ಟವರು ಅನ್ನಬೇಕು ಅನ್ನೋ ಒಂದು ದೊಡ್ಡ ಪ್ರಶ್ನೆ ಕೂಡ ಕಾಡಿಬಿಡುತ್ತೆ. ನಮ್ಮನ್ನು ರಕ್ಷಣೆ ಮಾಡಬೇಕಾಗಿರ್ತಕ್ಕಂಥ ಪೊಲೀಸರು ಕೂಡ ರಕ್ಷಕರೇ ಭಕ್ಷಕರಾಗುವಂಥ ಸಾಕಷ್ಟು ಜನ ಅಧಿಕಾರಿಗಳು ಕೂಡ ಇದ್ದಾರೆ. ಅಂಥವರೆಲ್ಲರ ಮಧ್ಯೆ ಒಂದು ಪೊಲೀಸ್ ಇಲಾಖೆ, ನಮ್ಮ ಬೆಂಗಳೂರು ಪೊಲೀಸ್ ಇಲಾಖೆ ಈ ರೀತಿಯಾದಂಥ ಒಂದು ಒಳ್ಳೆಯ ಕೆಲಸವನ್ನು ಮಾಡಿದೆ. ರಾಬರಿ ಹಣವನ್ನು ಪತ್ತೆ ಹಚ್ಚುವಲ್ಲಿ ಯಶಸ್ವಿಯಾಗಿದೆ ಅಂತ ಹೇಳಿದ್ರು ಕೂಡ ತಪ್ಪಾಗಲಿಕ್ಕಿಲ್ಲ. ಸೊ ಒಂದಿಷ್ಟು ಮಾಹಿತಿಯನ್ನು ನಿಮ್ಮ ಮುಂದೆ ಇಟ್ಟಿದ್ದೀನಿ. ಇಲ್ಲಿವರೆಗೂ ಏನು ಮಾಹಿತಿ ಲಭ್ಯವಾಗಿದೆ ರಾಬರಿ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಆ ಒಂದು ವಿಚಾರವನ್ನು ನಿಮ್ಮ ಮುಂದೆ ಇಟ್ಟಿದ್ದೇನೆ. ಸೊ ನಿಮಗೇನು ಅನಿಸುತ್ತೆ ಈ ಒಂದು ವಿಚಾರದ ಬಗ್ಗೆ ಕಾಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಆದಷ್ಟು ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ನೀವೇನಾದರೂ ಮೊದಲ ಸಲ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ನೋಟಿಫಿಕೇಷನ್ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.